ಆ್ಯಂಡ್ ಇನ್ನೊಂದು ವಿಷಯ ಇದೆ, ನಾನೊಂದು ವಿಡಿಯೋ ಮಾಡಿದರೆ ಒಂದು ಕಂಪ್ಲೀಟಾಗಿ ಒಂದು ನಾಲೆಡ್ಜ್ ಅಂದರೆ ಒಂದು ತಿಳುವಳಿಕೆನ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಈ ವಿಡಿಯೋನ ಒಂದು 3-4 ದಿವಸ ಟೈಮ್ ತೊಗೊಂಡು ಮಾಡಿದ್ದೀನಿ. ಆ್ಯಂಡ್ ನಿಮಗೆ ಒಂದು subscribe ಮಾಡಲಿಕ್ಕೆ ಅಥವಾ ಒಂದು ಲೈಕ್ ಮಾಡಲಿಕ್ಕೆ 4-5 ದಿವಸ ಏನು ಟೈಮ್ ಬೇಕಾಗಲ್ಲ. I think ಒಂದು ಸೆಕೆಂಡಲ್ಲಿ subscribe ಮಾಡ್ಬೋದು, ಲೈಕ್ನೂ ಮಾಡ್ಬೋದು. ಸೊ ಆದಷ್ಟು ವಿಡಿಯೋನ subscribe ಮಾಡಿ ಆ್ಯಂಡ್ ಒಂದು ಲೈಕ್ ಮಾಡಿ ಆ್ಯಂಡ್ ವಿಡಿಯೋನ ನೋಡಿಬಿಟ್ಟು ನೀವು ಲೈಕ್ ಮಾಡಿ ಆ್ಯಕ್ಚುಲಿ. ಯಾಕಂದರೆ ನಾನು ಒಂದು ಪೀರಿಯಡ್ ಇದೆಯಲ್ಲ, ಆ ಪೀರಿಯಡ್ ಪೂರ್ತಿ ಕಂಪ್ಲೀಟಾಗಿ ತೋರಿಸಿದ್ದೀನಿ, ಅಡಿಕೆ ಕೊಯ್ಯೋದ್ರಿಂದ ಹಿಡಿದು ಕೊನೆವರೆಗೂ ತೋರಿಸಿದ್ದೀನಿ ನಾನು ಏನಾಗುತ್ತೆ ಅಂತ ಬಿಟ್ಟು. ಸೊ ಅಷ್ಟೆಲ್ಲ ಸ್ಟ್ರಗಲ್ ಮಾಡಿ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ಒಂದು ಲೈಕು ಒಂದು subscribe ದಯವಿಟ್ಟು ಮಾಡಿ. ಆ್ಯಂಡ್ ಬನ್ನಿ ಹಾಗಾದರೆ ವಿಡಿಯೋನ ನೋಡುವ. ಹಲೋ ವೀಕ್ಷಕರ, welcome back to another video. And ನಾನು ನಿಮಗೆ ಇವತ್ತು ತೋರ್ಸಕೊಟ್ಟಿರೋದು Kone koylu ಬಗ್ಗೆ. Kone koylu ಅಂದರೆ ತೋಟದಲ್ಲಿ ಅಡಿಕೆ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಂಡು ತಂದು ಅದನ್ನು ಅಡಿಕೆನ ಸುಲಿದು ಅದನ್ನು ಬೇಯಿಸಿ ಒಣಗಿಸೋದನ್ನು ನಮ್ಮ ಸೈಡು ಶಾರ್ಟ್ ಫಾರ್ಮಲ್ಲಿ Kone koylu ಅಂತ ಕರಿತೀವಿ. ಆ್ಯಂಡ್ ಕೆಲವೊಬ್ಬರು ಅಡಿಕೆ ಕೊಯ್ಯೋದು ಅಂತಾರೆ, ಕೆಲವೊಬ್ಬರು ಹಾಗೆ, ಕೆಲವೊಬ್ರು ಕೆಲವೊಂಥರ ಕರೀತಾರೆ. ಬಟ್ ನಮ್ಮ ಸೈಡು ಮಲೆನಾಡು ಸೈಡ್ ಕರೆಯೋದು Kone koylu ಅಂತ ಹೇಳ್ಬಿಟ್ಟು. ಸೊ ಆ ಕೊನೆ ಕೊಯ್ಲನ್ನ ನಾನು ನಿಮಗೆ ಇವತ್ತು ತೋರಿಸ್ತೀನಿ ಆ್ಯಂಡ್ ನಿಮ್ಗೆ ಇಷ್ಟ ಆಗ್ಬೋದು ಅನ್ಕೋತೀನಿ. ಆ್ಯಂಡ್ ಬನ್ನಿ, ಆ Kone koylu ಹೇಗಾಗುತ್ತೆ, ಹೇಗೆ ನಡೆಯುತ್ತೆ ಆ್ಯಂಡ್ ಏನೆಲ್ಲ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಆ್ಯಂಡ್ ಬನ್ನಿ ಹಾಗಾದರೆ ತೋಟಕ್ಕೆ ಹೋಗೋಣ, ತೋಟದಲ್ಲಿ ಹೋಗಿ ನಿಮಗೆ ಮಾತಾಡ್ತೀನಿ. ಆ್ಯಂಡ್ ಅದನ್ನ ಆಲ್ರೆಡಿ ಕೊಯ್ತಿದ್ದಾರೆ, ಅದು ನಿಮ್ಗೆ ತೋರಿಸ್ತೀನಿ ಹೇಗೆ ಅಂತ. ಆ್ಯಂಡ್ ಟ್ರ್ಯಾಕ್ಟರ್ ಕೂಡ ರೆಡಿ ಇದೆ. ಇರೋದು ತೋಟ, ಇಲ್ಲಿ ಕಾಣ್ತಿರೋದು ತೋಟ, ಆ್ಯಂಡ್ ಅಲ್ಲಿರೋದು ನಮ್ಮ ಮನೆ. ಆ್ಯಂಡ್ ವರ್ಷ ವರ್ಷ ಹಿಂಗಿಂದ ಬಂದು ಹಿಂಗೆ ಇದೇ ರೂಟಲ್ಲಿ ಹಿಂಗೆ ಹೋಗ್ತಿದ್ವಿ, ಹೊತ್ಕೊಂಡು ಹೋಗ್ತಿದ್ವಿ ತಲೆ ಮೇಲೆ. ಬಟ್ ಈ ವರ್ಷ ಆ ಥರ ಎಲ್ಲ ಮಾಡಲ್ಲ. ಟ್ರ್ಯಾಕ್ಟ್ರ್ ರೆಡಿ ಇದೆ. ಸೊ ಟ್ರ್ಯಾಕ್ಟ್ರ್ ತೊಗೊಂಡೋಗಿ ಅಲ್ಲೇ ತೋಟಕ್ಕೆ ಬಿಟ್ಟುಕೊಂಡು ತೋಟದಿಂದ ಅಡಿಕೆಗಳ ಕೊನೆಗಳನ್ನ ತಂದುಬಿಟ್ಟು ಹಾಕ್ಕೊಂಡು ಹೋಗ್ತೀವಿ. ಆ್ಯಂಡ್ ಅಲ್ಲಿ ಹೋಗ್ಬೇಕು ಇವಾಗ ನಾವು. ಅಲ್ಲಿ ಹೋಗಿ ಕೊಯ್ತಿದ್ದಾರೆ ಆಲ್ರೆಡಿ. ಆ್ಯಂಡ್ ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ. ಟ್ರ್ಯಾಕ್ಟರ್ ರೆಡಿ ಇದೆ ಆಲ್ರೆಡಿ, ಇನ್ನೇನು ತಂದು ಹಾಕ್ಕೊಂಡು ಹೋಗೋದು. ಈಗ ಸ್ಟಾರ್ಟಿಂಗ್ ಇನ್ ಮಾರ್ನಿಂಗ್ ಅಲ್ಲ ಇದು, ಇವಾಗ ಇವಾಗ ಸ್ಟಾರ್ಟ್ ಮಾಡಿರೋದು. ಆ್ಯಂಡ್ ಬನ್ನಿ ಹತ್ರ ಹೋಗಿ ತೋರಿಸ್ತೀನಿ ಕೊನೆ ಹೆಂಗೆ ಕೊಯ್ತಿದ್ದಾರೆ ಅಂತ ಬಿಟ್ಟು. ಅಡಿಕೆ ಎಲ್ಲ ಆಯ್ತಿದ್ದಾರೆ, ನೋಡ್ತಾ ಇರ್ಬೋದು. ಇದೆಲ್ಲ ಆಯ್ದಿಟ್ಟಿರೋ ಆಯ್ಕೆಗಳು, ಇದೆಲ್ಲ ಇವಾಗ ಕೊಯ್ತಿರೋದು. ಕೊಯ್ತಿದ್ದಾರೆ ನೋಡಿ, ಮೇಲಿದ್ದಾರೆ, ತೋರಿಸ್ತೇನೆ ನಿಮಗೆ. ಅಲ್ಲಿದ್ದಾರೆ ಮೇಲೆ.
ನೋಡ್ತಾ ಇರ್ಬೋದು ನೋಡಿ, ಈ ರೀತಿಯಾಗಿ ಅಡಿಕೆ ಕೊನೆಯನ್ನು ಹಿಡಿಯೋದು ಬರುತ್ತೆ ನೋಡಿ ಇವಾಗ. ಈ ರೀತಿಯಾಗಿ ಹಿಡಿಯೋದು.
ಈ ರೀತಿಯಾಗಿ ಕೊನೆಗಳನ್ನ ಕೊಯ್ತಾರೆ. ನೀವು ನೋಡಿದ್ರಲ್ಲ, ಹಾಗೆ ಬರುತ್ತೆ ಮೇಲ್ಗಡೆಯಿಂದ ಸುಯ್ ಅಂತೇಳಿ. ಕೆಳಗಡೆ ಇದ್ದವ್ರಿಗೆ ಅಷ್ಟೇ ಡೇರಿಂಗ್ ಬೇಕು, ಆ ಕೊನೆಗಳು ಬರೋ ಸ್ಪೀಡ್ಗೆ ಹಿಡಿಬೇಕು ಅದನ್ನು ಸರಿಯಾಗಿ. ಇಲ್ಲಾಂದರೆ ಮುಸುಡು ಲೈಕ್ ಮುಖ ಎಲ್ಲ ಏಟಾಗುವಂಥ ಚಾನ್ಸಸ್ಗಳಿರುತ್ತೆ. ಇಟ್ಟಿರೋ ಕೊನೆಗಳನ್ನ ನಾವು ಎತ್ಕೊಂಡೋಗಿ ಟ್ಯಾಕ್ಟ್ರಿಗೆ ಹಾಕ್ಕೊಂಡೋಗಿ ಮನೆಗೆ ತೊಗೊಂಡು ಹಾಕ್ತೀವಿ. ಆ್ಯಂಡ್ ಮನೆಗೆ ತೊಗೊಂಡೋದ್ಮೇಲೆ ಅದನ್ನು ಸುಲಿತಾರೆ. ಸೊ ಎಲ್ಲನೂ ತೋರಿಸ್ತೀನಿ ಸ್ವಲ್ಪ ಸ್ವಲ್ಪನೇ. ಇಲ್ಲೆಲ್ಲ ಕೊಯ್ದಿಲ್ಲ, ಇದಿಷ್ಟು ಕೊಯ್ಬೇಕು ಇದೆಲ್ಲ ಇನ್ನೂ ಆ ಕಡೆ ಇದ್ದಾರೆ. ಆ್ಯಂಡ್ ಅವ್ರಿನ್ನು ಕೊಯ್ಕೋತ ಕೊಯ್ಕೋತ ಕೆಳಗಡೆ ಬರಬೇಕು. ಅಲ್ಲಿ ತನಕ ಕೊಯ್ದಿಟ್ಟಿರೋ ಕೊನೆಗಳನ್ನ ತಗೊಂಡೋಗಿ ಹಾಕ್ಬೇಕು ನಾವೀಗ. ಸೊ ಹಾಕುವ. ಆ್ಯಂಡ್ ಅದಕ್ಕೆ ತಕ್ಕಂಗೆ ಇವ್ರು ಚೇಂಜ್ ಆಗಬೇಕು, ದಾರಗಳನ್ನೆಲ್ಲ ಸರಿ ಮಾಡ್ಕೋಬೇಕು. ಆ್ಯಂಡ್ ಅವ್ರಿನ್ನೂ ಕಟ್ ಮಾಡ್ತಿದ್ದಾರೆ. ಕಟ್ ಮಾಡಿ ಹಾಕಿದ್ರು ಬಂತು.
ಬೇಡ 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 ಮಂಜು.
ಎಂತ. ಆ್ಯಂಡ್ ಒಂದರಿಂದ ಒಂದು ಮರಕ್ಕೆ ದಾಟ್ತಾರೆ ನೋಡಿ, ಇದೇ ಥರ ದಾಟ್ತಾರೆ ಅವರು. ಒಂದರಿಂದ ಒಂದು ಮರಕ್ಕೆ ಕಾಣಿಸ್ತಿಲ್ಲ ಅನ್ಕೋತೀನಿ ನೋಡಿ, ಇವಾಗ ದಾಟ್ತಾರೆ ಆ ಕಡೆ. ಹಗ್ಗ ಹಾಕಿ ಕಟ್ಕೊಂಡ್ರು. ಆ್ಯಂಡ್ ಈಗ ಬೆಂಡಾಗಿದೆ ಒಂದು ಮರ. ಆ್ಯಂಡ್ ಇವಾಗ ದಾಟ್ತಾರೆ, ಮನೆನ ತೆಗ್ದು ಆ ಕಡೆ ಹಾಕೊಂತಾರೆ, ಆಮೇಲೆ ಈ ಕಡೆಯಿಂದ ಆ ಕಡೆ ದಾಟೋದು. ಇವಾಗ ಈ ಮರ ಬಿಟ್ಟಾಕ್ತಾರೆ. ಆರ್ಸೋಕೆ ಎರಡು ಜನ ಇದ್ದಾರೆ. ಸೊ ಇವಾಗ ನಮ್ದು ಏನಪ್ಪ ಅಂದರೆ ಕೊಯ್ದಿರೋ ಕೊನೆಗಳನ್ನ ತೊಗೊಂಡೋಗಿ ಮೇಲೆ ಹಾಕೋದು. ಸೊ ಹೋಗು, ಇದನ್ನೆಲ್ಲ ತೊಗೊಂಡೋಗಿ ಇವಾಗ ಮೇಲೆ ಟ್ರ್ಯಾಕ್ಟ್ರಿಗೆ ಹಾಕ್ಕೊಂಡು ತೊಗೊಂಡೋಗೋಕೆ ಮೇಲೆ. ನೋಡಿ, ಇವಾಗ ಕೊನೆ ಹೊರೋದು. ಇನ್ನು ಟ್ರ್ಯಾಕ್ಟ್ರ್ ಬಂತು, ಇನ್ನೇನು ನಾವೇನು ಹೊರೋದೊಂದು ಬಾಕಿ. ಇನ್ನಲ್ಲಿದ್ದು ಎತ್ಕೊಂಬಂದು ಎತ್ಕೊಂಬಂದು ತುಂಬ್ಕೊಂಡು ಹೋಗ್ತಾ ಇರೋದಷ್ಟೆ.
ಅಂತೂ ಇಂತೂ ಲೋಡ್ ಆಯಿತು, ಹೋಗ್ತಾಯಿದ್ದೀವಿ. ಒಂದು ಲೋಡ್ ಆಯ್ತು ಇವಾಗ. ಆ್ಯಂಡ್ ಅಂತೂ ಇಂತೂ ಆಯಿತು ಒಂದು ಲೋಡು. ಆ್ಯಂಡ್ ಇಳಿಸ್ ಬರೋಕೆ ಇವಾಗ ಹೋಗಿ ನಿಧಾನಕ್ಕೆ ಹೋಗ್ತಾಯಿದ್ದೀವಿ. ಆ್ಯಂಡ್ ಹೋಗಿ ಇಳಿಸ್ ಬರುವ, ಸ್ವಲ್ಪ ಸುಸ್ತಾಯಿತು, ಬಿಸಿಲು ತುಂಬ ಇದೆ. ಸೊ ಇಳಿಸಿ ಬರಬೇಕೀಗ ಹೋಗಿ ಒಂದು ಲೋಡ್ನ.
ಬೈದು ಬೈದಲ್ಲ ಅಡಿಕೆ.
ನೋಡ್ತಾ ನೋಡ್ತಾ ಇದ್ದಂಗೆ ಸಂಜೆ ಆಗೋಯ್ತು. ಆ್ಯಂಡ್ ಇವಾಗ ಟೈಮ್ ಬಂದುಬಿಟ್ಟು 4 ಗಂಟೆ. ಒಂದು 2 ಲೋಡ್ ತಗೊಂಡು ಹಾಕಿದ್ವಿ. ಆ್ಯಂಡ್ ಸಂಜೆ ಆಯಿತು. ಇನ್ನೊಂದು ಸ್ವಲ್ಪ ಹೊತ್ತು ವರ್ಕ್ ಮಾಡಿ ಎಲ್ಲ ಮನೆ ಹೋಗೋದು ಆ್ಯಂಡ್ ರಿಟರ್ನ್ ಹೋಗೋದೇ ಆಗುತ್ತೆ. ಉಳಿದ್ಬಿಟ್ರೆ ಏನು ಮಾಡೋಕ್ಕಲ್ಲ, ಮತ್ತೆ ನಾಳೆ ಮಾಡಬೇಕು. ಸೊ ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ. ಆ್ಯಂಡ್ ಮತ್ತೆ ತೋಟಕ್ಕೆ ಹೋಗ್ತಿದ್ದೀನಿ. ನೋಡಿದ್ರು ಸಂಜೆ ವಾತಾವರಣ ಚೆನ್ನಾಗಿ ಕಾಣಿಸ್ತಿದೆ, ಮೋಡಗಳು, ತೋಟಗಳು ಎಲ್ಲ. ಟೀ ಬ್ರೇಕ್, ಒಂದು ಟೀ ಬ್ರೇಕ್ನೊಂದಿಗೆ ಕೂತಿದ್ದಾರಲ್ಲ ಫುಲ್ಲು. ಇನ್ನೂ ಇಷ್ಟೆಲ್ಲ ತಗೊಂಡು ಹೋಗೋದಿದೆ, ಇನ್ನು ಇಷ್ಟು ಇಷ್ಟು. ಮತ್ತು ಇಲ್ಲಿ ಬಿದ್ದಿರೋ ಅಡಿಕೆನೆಲ್ಲ ಇವಾಗ ನೋಡಿ.
ಓ ನಿನ್ನೆ ಎಂತ ಸಾತೋಡಿ ಫಾಲ್ಸ್ ನಿನ್ನೆನ ಮೊನ್ನೆನ ತೋರಿಸ್ನಪ್ಪ ಮಾಡ್ದ ಹಿಂಗೆ ಇವ ಇದ್ದಾನ.
ಹ್ಞೂ
ನೀರ್ ಹೊತ್ತಾಕಿತ್ತಾರನೆ.
ಹಣ್ಣು ಅಡಿಕೆ ಕಾಯಿ 12 ಕೊನೆ ಒಂದು ಮರದಾಗೆ.
ಬರೀ ಹೊರ್ದು.
ಓ
ನಮ್ದಲ್ಲ.
ಹ್ಞೂ ಇಲ್ಲಿ ಟೀ ಬ್ರೇಕ್ ಇರಲ್ಲ ಅಂದ್ಕೊಂಡಿರ್ತೀರ, ಬಟ್ ಟೀ ಬ್ರೇಕ್ ಎಲ್ಲ ಇರುತ್ತೆ. ಮಾರ್ನಿಂಗು 10, 11, 11 ಗಂಟೆಗೆಲ್ಲ ಒಂದು ಟೀ ಕೊಡ್ತೀವಿ. ಆಮೇಲೆ ಮಧ್ಯಾಹ್ನ ಊಟ, ಆಮೇಲೆ ಆಫ್ಟರ್ನೂನ್ ಸಂಜೆ 3 ಗಂಟೆಗೆ ಒಂದು ಟೀ, ಆಮೇಲೆ ಸಂಜೆ ಕಡೆ ಮತ್ತು ಎಕ್ಸ್ಟ್ರಾ ಬೇರೆ ಟೀಗಳಿರುತ್ತೆ, 9 ಟೀ ವ್ಯವಸ್ಥೆ ಎಲ್ಲ ಇರುತ್ತೆ. ಆ್ಯಂಡ್ ಅದೆಲ್ಲ ಬೇಡ ನಿಮಗೆ. ಆ್ಯಂಡ್ ಇಷ್ಟ ವ್ಯವಸ್ಥೆ ಇರುತ್ತೆ. ಒಂದೆರಡು ಜನ ಅಡಿಕೆ ಆಯ್ಲಿಕ್ಕೆ, ಮತ್ತು ಒಂದೆರಡು ಜನ ಕೊನೆ ಕೊಯ್ಯೋರು ಮತ್ತು ಕೊನೆ ಹಿಡಿಯೋರು. ಆ್ಯಂಡ್ ನಾವು ಅಡಿಕೆ ಎತ್ಕೊಂಡಾಗ ಬಂದು ಇಲ್ಲಿ ಹಾಕೋದು. ಟೋಟಲ್ ಒಂದು 8 to 9 members, ಅಂದರೆ 8ರಿಂದ 9 ಜನ ಬೇಕಾಗುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಇವಾಗ ಅವ್ರದ್ದೆಲ್ಲ ನೋಡ್ಕೊಬಂದೆ. ಆ್ಯಂಡ್ ನನಗೂ ಈಗ ಸ್ವಲ್ಪ ಕೆಲಸ ಇದ್ದಾವೆ. ಆ್ಯಂಡ್ ಡೈರೆಕ್ಟಾಗಿ ಇನ್ನು ಸಂಜೆನೇ ಸಿಗೋದು ನಾನು. ಆ್ಯಂಡ್ ಸಂಜೆ ಅಂದರೆ ಇನ್ನು ಅಡಿಕೆ ಸುಲಿಬೇಕಾದ್ರೆ ಸಿಗ್ತೀನಿ. ಆ್ಯಂಡ್ ಮತ್ತು ನಾಳೆ ಅಡಿಕೆ ಬೇಯಿಸೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಆ್ಯಂಡ್ ಇದು ಬಂದುಬಿಟ್ಟು ಇವತ್ತೊಂದು ದಿವಸ, ನಾಳೆ ಒಂದು ದಿವಸ, 2 ದಿವಸ ಬೇಕಾಗುತ್ತೆ ವೀಡಿಯೋಕ್ಕೆ. ಆ್ಯಂಡ್ ನನ್ನ ಕೆಲಸಕ್ಕೆ ನಾನು ಹೋಗ್ತಿದ್ದೀನಿ ಇವಾಗ. ಆ್ಯಂಡ್ ಮತ್ತೆ ಸಿಗೋಣ ಸಂಜೆ. And bye bye.
ಹುಡುಗಿ ಪುಡುಗಿ ಕಳಿಸ್ಬೇಕನ?
ಇಲ್ಲಪ್ಪ.
ಇವತ್ತೇನಿಲ್ಲ, ಜೀವ ಬ್ಯಾಡಗೆ.
ತೆಗೇನು.
ಆ್ಯಂಡ್ ಗಾಯ್ಸ್, ಇವತ್ತು ಬಂದುಬಿಟ್ಟು ಇವತ್ತು ಫುಲ್ ದಿನ, ಪೂರ್ತಿ ದಿನ ಅಡಿಕೆ ಸುಲಿದ್ರಲ್ಲೇ ಹೋಗಿತ್ತು. ಆ್ಯಂಡ್ ಮಾರ್ನಿಂಗ್ ಕೂಡ ನಾನು ಯಾವುದೇ ರೀತಿಯಾದ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇದು ಎರಡನೇ ದಿವಸ. ನಿನ್ನೆ ಅಡಿಕೆ ಎಲ್ಲ ಕೊಯ್ದು ಎಲ್ಲ ತೊಗೊಂಬಂದು ಹಾಕಿದ್ವಿ. ಆ್ಯಂಡ್ ಇವತ್ತು ಎರಡನೇ ದಿವಸ. ಆ್ಯಂಡ್ ಇವತ್ತು ನೈಟ್ ಕೂಡ ಅಡಿಕೆ ಸುಲಿಯೋದು ಇನ್ನೂ ಉಳಿದಿದೆ. ನಾಳೆನೂ ಆಗ್ಬೋದು ಅಥವಾ ಇವತ್ತು ನೈಟ್ ಕೂಡ ಸುಲಿದು ಮುಗಿಸ್ಬೋದು. ಆ್ಯಂಡ್ ನೋಡುವ, ಇವತ್ತೀಗ ಹಿಂದೆ ವೀಡಿಯೋನೆಲ್ಲ ತೋರಿಸಿದ್ನಲ್ಲ, ಅದೇ ಟೈಪಲ್ಲೇ ಅಡಿಕೆನೆಲ್ಲ ಸುಲಿದು ಆಯಿತು. ಮಾರ್ನಿಂಗಿಂದ ಸಂಜೆ ತನಕ ಸುಲಿದ್ರು. ಇದು ಇವತ್ತು ಎರಡನೇ ದಿವಸ. ಆ್ಯಂಡ್ ನಾಳೆ ಒಂದು ದಿವಸ ಇರ್ಬೋದು. ನಾಳೆ ಬೇಯಿಸೋದು ಒಣಗಿಸೋದೆಲ್ಲ ಇರುತ್ತೆ. ಒಣಗಿಸೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಬಟ್ ಬೇಯಿಸಿ ಅದನ್ನು ತೆಗಿಯೋದು ನಾನು ಅದು ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ? ಇದರಲ್ಲಿ ಆಲ್ರೆಡಿ ಅಡಿಕೆ ಇದ್ದಾವೆ. ಸೊ ಅಡಿಕೆ ಹೇಗೆ ಬೆಂದಿದ್ದು ಅಂತ ಗೊತ್ತಾಗಬೇಕಂದ್ರೆ ಇಲ್ಲಿದೆಯಲ್ಲ, ಈ ಮೇಲ್ಗಡೆ ಇದಿದೆಯಲ್ಲ, ಇದು ಕಣ್ಣು ಅಂತ ಕರಿತೀವಿ. ಆ್ಯಂಡ್ ಈ ಕಣ್ಣು ಸ್ವಲ್ಪ ಹೊರಗಡೆ ಬಂದಿರುತ್ತೆ, ಒಂದು ಚೂರೇ ಚೂರು ಹೊರಗಡೆ ಬಂದಿರುತ್ತೆ. ಸೊ ಆವಾಗ ಇದು ಅಡಿಕೆ ಬೆಂದಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ತೆಗಿತಾರೆ ಇದನ್ನು. ನೋಡಿ, ಇದು ಸ್ವಲ್ಪ ಹೊರಗಡೆ ಬಂದಿದೆ, ಕಾಣಿಸ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ, ಬಟ್ ಸ್ವಲ್ಪ ಹೊರಗಡೆ ಬಂದ ತಕ್ಷಣ ತೆಗಿತಾರೆ. ಆ್ಯಂಡ್ ಇದು ಅಡಿಕೆಯನ್ನು ಬಿಸಿ ಬಿಸಿ ಅಡಿಕೆನ ತೆಗೆದು ಹಾಕುವಂಥ ಹುಟ್ಟು ಇದು. ಆ್ಯಂಡ್ ತೋರಿಸ್ತೀವಿ ನೋಡಿ, ಇದೆಲ್ಲ ಹಸಿ ಅಡಿಕೆ ಇದು. ಆ್ಯಂಡ್ ನೋಡಿ, ಈಗ ಕಣ್ಣು ಹೊರಗಡೆ ಬಂದಿದೆಯಲ್ಲ ಅಂತ ನೋಡಲಿಕ್ಕೆ ಇದನ್ನು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎತ್ತಿ ನೋಡ್ತಾರೆ. ಎರಡು ಅಡಿಕೆ ಮೂರು ಅಡಿಕೆ ನೋಡ್ತಾರೆ. ಅದು ಕಣ್ಣು ಹೊರಗಡೆ ಬಂದಿದೆ ಅಂತ ಗೊತ್ತಾಯಿತು ಅಂದರೆ ತಕ್ಷಣ ತೆಗೆದ್ಬಿಟ್ಟು ಬುಟ್ಟಿನ ಪಕ್ಕದಲ್ಲೇ ಇಟ್ಕೊಂಡು ಇದರಿಂದ ತೆಗೆದ್ಬಿಟ್ಟು ಇಲ್ಲಿ ಹಾಕ್ತಾರೆ, ಓಕೆನಾ? ಯಾಕೆ ನೀರನ್ನು ಇಡ್ತಾರೆ ಅಂದರೆ ಅದಕ್ಕೂ ಒಂದು ರೀಸನ್ಸ್ ಇದ್ದಾವೆ ನೋಡಿ, ನಾನು ಅದು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಇದು ಬಂದುಬಿಟ್ಟು ಅಡಿಕೆ ಚೊಗರು. ಆ್ಯಂಡ್ ಈ ಚೊಗರಿಗೆ ಕೆಲವೊಂದು ಇದನ್ನು ಹಾಕ್ತಾರೆ, ಮಟೀರಿಯಲ್ಸ್ ಹಾಕಿ ರೆಡಿ ಮಾಡ್ತಾರೆ. ನಾನು ಅದ್ರ ಬಗ್ಗೆ ತಿಳ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ನೋಡಿ, ಈ ಚೊಗರನ್ನ ಅಡಿಕೆಗೆ ಹಾಕಿ ಅಡಿಕೆನ ಬೇಯಿಸ್ತಾರೆ.
ಆ್ಯಂಡ್ ಅಲ್ಲಿ ಬೇಯಿಸಿರೋ ಅಡಿಕೆಗಳನ್ನ ತಂದು ಇಲ್ಲಿ ಹೀಗೆ ಹಾಕ್ತಾರೆ, ಬಿಸಿಲಿಗೆ ಹಾಕ್ತಾರೆ, ಕೆಳಗಡೆ ಏನಾದ್ರು ಹಾಕ್ಬಿಟ್ಟು. ಆ್ಯಂಡ್ ಕೆಲವೊಬ್ಬರು ನೆಲನ ಕ್ಲೀನ್ ಮಾಡಿ ಹಾಕ್ತಾರೆ, ಕೆಲವೊಬ್ಬರು ಹೀಗೆ ಕೆಳಗಡೆ ಏನಾದ್ರು ಹಳೆ ಬಟ್ಟೆಗಳು ಅಥವಾ ಏನಾದ್ರು ಇದ್ದರೆ ಹೀಗೆ ಹಾಕ್ಬಿಟ್ಟು ನೀಟಾಗಿ ಇದನ್ನು ಸ್ಪ್ರೆಡ್ ಮಾಡ್ತಾರೆ. ಅಂದರೆ ಇದನ್ನು ಹರಡ್ಬಿಟ್ಟು ಒಣಗಿಸೋದು. ತೋರಿಸ್ತೀನಿ ನೋಡಿ ಯಾವ ಟೈಪ್ ಅಂತೇಳಿ. ಈಗ ಮಾಡಿಬಿಟ್ಟು ನೋಡಿ, ಈ ಟೈಪಲ್ಲಿ ಫುಲ್ಲೆಲ್ಲ ಲೆವೆಲ್ ಮಾಡಿಬಿಟ್ಟು ಹಿಂಗೆ ಒಣಗಿಸ್ತಾರೆ. ಆ್ಯಂಡ್ ಅಡಿಕೆ ಒಣಗಿಸೋದು ಬಂದುಬಿಟ್ಟು ಸುಮಾರು ಒಂದು ವಾರ, ಒಂದು 15 ದಿವಸ ಪ್ರೊಸೆಸ್ ಇರುತ್ತೆ. ಅಂದರೆ ಮಾರ್ನಿಂಗ್ ತಂದು ಒಣಗಿಸ್ತಾರೆ, ಮತ್ತು ಸಂಜೆ ಬಂದು ತೆಗಿತಾರೆ, ಮತ್ತು ಮಾರ್ನಿಂಗ್ ಸಂಜೆ. ಯಾಕಂದರೆ ನೈಟು ಇಬ್ಬನಿಗೆಲ್ಲ ಬಿಡೋಲ್ಲ, ಇಬ್ಬನಿಗೆಲ್ಲ ತೆಗೆದ್ಬಿಟ್ಟು ಮುಚ್ಚಿಬಿಟ್ಟು ಇಡ್ತಾರೆ. ಇದೇ ಟೈಪೆಲ್ಲ ಒಣಗಿಸ್ತಾರೆ. ಆ್ಯಂಡ್ ಆಮೇಲೆ ಅದನ್ನು ತಗೊಂಡೋಗಿ ಅಥವಾ ಮಾರೋದು ಅಥವಾ ಏನೇನೋ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಮಾತಾಡಬೇಕು, ಬನ್ನಿ ಮಾತಾಡೋಣ. ಆ್ಯಂಡ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇದು ಬಂದ್ಬಿಟ್ಟು ಡೇ 4, ಅಂದರೆ 4ನೇ ದಿವಸ. ಯಾಕಂದರೆ ಮೂರನೇ ದಿವಸ ಸ್ಕಿಪ್ ಆಯಿತು, ರೀಸನ್ ಇಷ್ಟೇ. ಎರಡನೇ ದಿವಸಕ್ಕೆ ಅಡಿಕೆ ಸುಲಿದಾಗಿಲ್ಲ, ಸೊ ಮೂರನೇ ದಿವಸನೂ ಅದೇ ಪ್ರೊಸೆಸ್ಸು ಕಂಟಿನ್ಯೂ ಆಗಿರೋದು, ಅಡಿಕೆ ಸುಲಿಯೋದೆ. ಆ್ಯಂಡ್ ಇವತ್ತು ಬಂದ್ಬಿಟ್ಟು ಡೇ 4. ಆ್ಯಂಡ್ ಇಲ್ಲಿ ಸ್ವಲ್ಪ ವಿಷಯಗಳನ್ನ ಹೇಳ್ತೀನಿ. ಇವಾಗ ಬಂದುಬಿಟ್ಟು ನಾನು ಮಾರ್ನಿಂಗ್ ವಾಕಲ್ಲಿ ನಿಮಗೆ ಸ್ವಲ್ಪ ಹೇಳ್ತಾ ಹೋಗ್ತೀನಿ. ಆ್ಯಕ್ಚುಲಿ ಇದು ಲೇಟ್ ಆಯ್ತು ಸ್ವಲ್ಪ ಅಡಿಕೆ ಬೇಯಿಸೋದು. ಏನಕ್ಕೆ ಅಂದರೆ ಇಲ್ಲಿ ಮಳೆ ಬಂತು, ಒನ್ ಡೇ ಫುಲ್ಲು, ಈವ್ನಿಂಗ್ ನೈಟು ಮಳೆ ಬಂತು. ಸೊ ಮಳೆ ಬಂದವಾಗ ಏನಾಗುತ್ತೆ ಅಂದರೆ, ನಾವು ಅಡಿಕೆನ ಸುಲಿದ ಮೇಲೆ, ಅಂದರೆ ಸಿಪ್ಪೆಲ್ಲ ತೆಗೆದ್ಮೇಲೆ ಜಾಸ್ತಿ ದಿನ ಸ್ಟೋರ್ ಮಾಡೋಕ್ಕಾಗಲ್ಲ, ಓಕೆನಾ? ಜಾಸ್ತಿ ದಿನ ಸ್ಟೋರ್ ಮಾಡಿ ಡ್ರೈ ಆಗಿ ಇಡೋಕ್ಕಾಗಲ್ಲ. ಸೊ ಆ ಬ್ಯಾರಲ್ಸ್ ಏನೇ ಇದೆಯಲ್ಲ, ತೋರಿಸ್ತೀನಿ ನಾನು ಮುಂದೆ, ಅದನ್ನು ಬ್ಯಾರಲಲ್ಲಿ ಹಾಕಿ ನೀರು ಹಾಕಿ ನೆನೆಸಿರ್ತಾರೆ. ಯಾಕಂದರೆ ಅಡಿಕೆ ಹಾಳಾಗಬಾರ್ದು ಅಂತೇಳ್ಬಿಟ್ಟು. ಹಾಗೆ ಇಟ್ಬಿಟ್ರೆ ಅದು ಅಡಿಕೆ ಕಪ್ಪು ಕಲರಿಗೆ ಬಂದ್ಬಿಡುತ್ತೆ. ಕಪ್ಪು ಕಲರಿಗೆ ಬಂದ ತಕ್ಷಣ ಅದು ಅಡಿಕೆ ಹೋಗ್ಬಿಡುತ್ತೆ. ಸೊ ಹಾಳಾಗಬಾರ್ದು ಅನ್ನೋ ರೀಸನಿಗೋಸ್ಕರ ನೀರು ಹಾಕಿ ಬ್ಯಾರಲಲ್ಲಿ ಆ್ಯಂಡ್ ಒಂದು ಒನ್ ಡೇ ಇಟ್ಟಿದ್ರು. ಆ್ಯಂಡ್ ಅಷ್ಟೊತ್ತಿಗೆ ಬಿಸಿಲು ಬಂತು ಮತ್ತು ಮಳೆನೂ ಹೋಯಿತು. ಸೊ ಇವಾಗ ಬೇಯಿಸ್ತಿದ್ದಾರೆ. ಆ್ಯಂಡ್ ಅಲ್ಲಿ ಅಡಿಕೆಗೆ ಚೊಗರು ಅಂತ ಬರುತ್ತಲ್ಲ, ಚೊಗರನ್ನ ಮೊದಲೇ ಇವರು ಪ್ರಿಪೇರ್ ಮಾಡಿ ಇಟ್ಕೊಳ್ಳಲ್ಲ. ಅದು ಒಂದು ಎರಡು ಮರದ್ದು ಏನೋ ತೊಗಟೆ ಏನೋ ತೊಗೊಬಂದು ಹಾಕ್ತಾರೆ. ಆ್ಯಂಡ್ ಏನೇನೋ ಇದೆ, ನಾನು ಅದನ್ನು ಕೇಳಿಬಿಟ್ಟು ನಿಮಗೆ ವಿಡಿಯೋದಲ್ಲಿ ಅಥವಾ ನಮ್ಮ ಅಪ್ಪ ಅವರು ಹೇಳ್ತಾರೆ ಅಥವಾ ನಾನಾದರೂ ನಿಮ್ಗೆ ಕೇಳಿಬಿಟ್ಟು ಹೇಳ್ತೀನಿ ಏನು ವಿಷಯ ಅಂತ ಹೇಳ್ಬಿಟ್ಟು. ಆ್ಯಂಡ್ ಆ ಚೊಗರು ಮೊದಲೇ ಪ್ರಿಪೇರ್ ಆಗಿರಲ್ಲ, ಅದನ್ನು ಸ್ವಲ್ಪ ಮಾಡಿಬಿಟ್ಟು ಹಾಕ್ತಾರೆ. ಆ್ಯಂಡ್ ಹಾಕಿ ಒಂದು ಸರಿ ಬೇಯಿಸಿದ ಮೇಲೆ ಚೊಗರು ಆಟೋಮೆಟಿಕ್ ಕ್ರಿಯೇಟ್ ಆಗತ್ತೆ. ಅದು ಅಡಿಕೆ ಜೊತೆ ಚೊಗರು ಕ್ರಿಯೇಟ್ ಆಗುತ್ತೆ. ಈ ಅಡಿಕೆದಲ್ಲಿ ಏನು ಸೊಗಡಿರುತ್ತಲ್ಲ, ಅಂದರೆ ಒಂದು ನೀರಿನ ಅಂಶ ಇರುತ್ತೆ ಅಡಿಕೆದಲ್ಲಿ, ಆ ನೀರಿನ ಅಂಶ ಎಲ್ಲ ಹೊರಗೆ ಬಂದಮೇಲೆ ಅದೊಂದು ಸೊಗಡು ಬರುತ್ತೆ. ಆ ಸೊಗಡು ಮತ್ತು ಇದೆಲ್ಲ ಸೇರಿಬಿಟ್ಟು ಚೊಗರಾಗಿ ಕನ್ವರ್ಟ್ ಆಗುತ್ತೆ. ಆ್ಯಂಡ್ ಈ ಅಡಿಕೆ ಚೊಗರು ಅಂತ ಹೇಳಿದ್ನಲ್ಲ, ಈ ಕೆಂಪು ಕಲರ್ದು ಅಡಿಕೆ ಚೊಗರು ಬರುತ್ತೆ ಲಾಸ್ಟ್ ಎಂಡಲ್ಲಿ, ಅದನ್ನು ಒಂದು ಬಕೆಟಲ್ಲಿ ತುಂಬಿಡ್ತೀವಿ. ಅದನ್ನು ಇವರು ಬೈ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಮನೆ ಮನೆಗೆ ಬಂದುಬಿಟ್ಟು ಒಂದು ಲೀಟ್ರಿಗಿಂತ ಇಷ್ಟು ಅಂತ ಕೊಟ್ಬಿಟ್ಟು ತಗೊಂಡು ಹೋಗ್ತಾರೆ. ಆ್ಯಂಡ್ ಅದ್ರ ಯೂಸು ಬಂದುಬಿಟ್ಟು ಅದನ್ನು ತಗೊಂಡೋಗಿ ಕಲರ್ಸ್ಗಳಲ್ಲಿ ಯೂಸ್ ಮಾಡ್ತಾರೆ, ಬಣ್ಣಗಳನ್ನು ತಯಾರಿಸೋದ್ರಲ್ಲಿ ಯೂಸ್ ಮಾಡ್ತಾರೆ. ಆ್ಯಂಡ್ ಈ ಸ್ಯಾರಿ ಎಲ್ಲ ಬರುತ್ತಲ್ಲ, ಸ್ಯಾರಿಗಳಲ್ಲಿ ಮತ್ತು ಅದಕ್ಕೆ ಬಣ್ಣಗಳು ಹಾಕಲಿಕ್ಕೆ ಅಥವಾ ಕೆಲವೊಂದು ಬಣ್ಣಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಈ ಚೊಗರನ್ನ ತಗೊಂಡೋಗಿ ಯೂಸ್ ಮಾಡ್ತಾರೆ. ಆ್ಯಂಡ್ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ನಾನು ಗೂಗಲಲ್ಲಿ ಸರ್ಚ್ ಮಾಡಿದವಾಗ ಆ್ಯಂಡ್ ಬಂದಿದ್ದು ಹಾಗೆ ಸಾರಿ ಅಂದರೆ ಈ ಸ್ಯಾರೀಸ್ ಇರುತ್ತಲ್ಲ, ಸ್ಯಾರೀಸಿಗೆ ಬಣ್ಣಗಳನ್ನ ಹಾಕಲಿಕ್ಕೆ. ಆ್ಯಂಡ್ ಈ ರೆಡ್ ಕಲರ್ ಏನು ಫಾರ್ಮೇಷನ್ ರೆಡ್ ಕಲರ್ ಏನು ಬರುತ್ತಲ್ಲ, ಸೊ ಆ ರೆಡ್ ಕಲರ್ನ ಕ್ರಿಯೇಟ್ ಮಾಡಲಿಕ್ಕೆ ಚೊಗರನ್ನ ಯೂಸ್ ಮಾಡ್ತಾರೆ ಅಂತೇಳಿ, ಬಣ್ಣಗಳಲ್ಲಿ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೂಗಲ್ ಶೋ ಮಾಡ್ತಿದೆ. ಸೊ ಅದನ್ನು ನಿಮ್ಗೆ ಹೇಳಿದ್ದು ನಾನು. ಆ್ಯಂಡ್ ಈ ರೀತಿಯಾಗಿ ಆ ಚೊಗರನ್ನ ಬಳಸ್ತಾರೆ.
ಆ್ಯಂಡ್ ನಿಮ್ಗೆ ಹೇಳಿದ್ನಲ್ಲ ನಾನು, ಅಂದರೆ ಈ ಸ್ಟಾರ್ಟಿಂಗ್ ಹೆಂಗೆ ಪ್ರಿಪೇರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಚೊಗರನ ಸ್ಟಾರ್ಟಿಂಗ್ ಪ್ರಿಪೇರ್ ಮಾಡಬೇಕಾದ್ರೆ ಈ ಹೊನ್ನೆ ಮರದ ಚರ್ಮ ಇರುತ್ತಲ್ಲ, ತೊಗಟೆ, ಆ್ಯಂಡ್ ವೀಳ್ಯದೆಲೆ, ಎಲೆ ಅಂದರೆ ಈ ಪಾನ್ ಎಲೆ ಬರುತ್ತಲ್ಲ, ಸಿಟಿ ಸೈಡ್ ನೀವು ನೋಡಿರ್ತೀರ ಪಾನ್ ಹಾಕ್ಬೇಕಾದ್ರೆ ಎಲೆ, ಅದು ಎಲೆ ಮತ್ತು ಸುಣ್ಣ, ವೈಟ್ ಸುಣ್ಣ ಬರುತ್ತೆ, ಅದನ್ನು ಹಾಕಿಬಿಟ್ಟು ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಜಜ್ಜಿ ಅದನ್ನು ಹಾಕ್ತಾರಂತೆ. ಸ್ಟಾರ್ಟಿಂಗ್ ಅದನ್ನು ಹಾಕಿಬಿಟ್ಟು ಆಮೇಲೆ ಅದು ಫಾರ್ಮೇಷನ್ ಆಗುತ್ತೆ, ಅಂದರೆ ಅದು ಕ್ರಿಯೇಟ್ ಆಗುತ್ತೆ, ಚೊಗರು ಅನ್ನೋದು ಕ್ರಿಯೇಟ್ ಆಗುತ್ತೆ ಅಲ್ಲಿಂದ. ಸೊ ಆ ರೀತಿಯಾಗಿ ಒಂದು ಪ್ರಿಪ್ರೇಷನ್ನ ಮಾಡ್ಕೊಳ್ತಾರೆ. ಆ್ಯಂಡ್ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ತುಂಬ ಟೈಮ್ ತೊಗೊಂಡು ವಿಡಿಯೋ ಮಾಡಿದ್ದೀನಿ. ಸೊ ಒಂದು ಲೈಕ್ ಮಾಡಿ, ಹಾಗೆ subscribe ಮಾಡಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲೂ. ಅಲ್ಲಿವರೆಗೂ take care and love you all, bye bye. And ನಿಮಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ ಅನ್ಕೋತೀನಿ. ಆ್ಯಂಡ್ ಸಿಕ್ಕಿದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಹೇಳಿ ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದೇ ಥರದ ವಿಡಿಯೋಗಳನ್ನ ಇನ್ನೂ ಮಾಡ್ತೀನಿ ಜಾಸ್ತಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಸಪೋರ್ಟ್ ಮಾಡಿ, ಆದಷ್ಟು ಚಾನಲ್ನ subscribe ಮಾಡಿ, ಲೈಕ್ ಮಾಡಿ. And bye bye, love you all.